ಇದೇನು ಸ್ಟೆಫಿ ಪಾಟೀಲ್ ಎರಡು ಮಿಕ್ಸ್ ಆಗೋಲ್ತಲ್ಲ ಅಂತ ಅನ್ಕೊಂಡಿದ್ದೆ.
ನೀವು ಉತ್ತರ ಕರ್ನಾಟಕದ ಅಕ್ಕಿ ಅಂತ ಅನ್ಕೊಂಡ್ರೇನಾ?
ಹ್ಞೂ, ನಮ್ಮ ಕಡೆಗೆ ಅನ್ಕೊಂಡ ಅಲ್ಲ. ಈಗ ಅಷ್ಟ್ ಚಂದ ಕನ್ನಡ ಮಾತಾಡಿದ್ರಲ್ಲ, ಹಿಂಗ್ ನಮ್ ಕಡೆದವ್ರು ಆದ್ರೆ ನಾವು ಬಿಡುದಿಲ್ಲ.
ಅಂದ್ರೆ ಅಂದ್ರೆ ನೀವು ಯಾವ ಅರ್ಥದಲ್ಲಿ ಹೇಳಿದ್ರಿ?
ಅಲ್ಲ, ಅಂದ್ರೆ ಸಿನಿಮಾದವ್ರಾಗಿ ನಮ್ಮ ಕುಟುಂಬದವ್ರಾದ್ರು ಅಂತಂತಂದು.
ಓ ಹಾ, ಓಕೆ ಓಕೆ.
ಯೂಶಲಿ ಇಲ್ಲೇ ಮಗ್ಲ ಮಗ್ಲ ಬಂದಿರ್ತಾರೆ, ಮೂರು ವರ್ಷ ಆಗಿರುತ್ತೆ, ನಾಲ್ಕು ವರ್ಷ ಆಗಿರುತ್ತೆ, ನಂಗೆ ಕನ್ನಡ ಗೊತ್ತಿಲ್ಲ ಕನ್ನಡ ಗೊತ್ತಿಲ್ಲ ಅಂತ ಬೇಡ ಅದು ಹಂಗೆ ಮಾತಾಡ್ತಿರ್ತಾರೆ. ನೀವು ಆ ಚಂದ ಕನ್ನಡ ಮಾತಾಡಿದ್ರಿ, thank you. ಬಹಳ ಜನ ಕನ್ಸ್ ಕಟ್ಕೊಂಡು ಬೆಂಗಳೂರಿಗೆ ಬರ್ತಾರ, ದುಡಿಯಾಕ ಬರ್ತಾರ. ಆದ್ರ ಕೆಲವೇ ಕೆಲವು ಜನಕ್ಕೆ ಅವಕಾಶ ಸಿಗ್ತೈತಿ, ಕೆಲವ ಕೆಲವು ಜನಕ್ಕ ಗುರುತಿಸ್ಕೊಳ್ಳೋಕೆ ಅಂತ ಸಿಗ್ತೈತಿ, ಕೆಲವೇ ಕೆಲವು ಜನಕ್ಕ ಒಂದು ಸ್ಟಾರ್ಡಮ್ ಅಂತ ಸಿಗ್ತೈತಿ. ಅದ್ರ ಹಿಂದೆ ಬಹಳ ಹೊಟ್ಟೆ ಹಸ್ಕೊಂಡಿರುವಂತ ರಾತ್ರಿಗಳಿರ್ತವೆ, ಹೊಟ್ಟೆ ಹಸ್ಕೊಂಡಿರುವಂತ ದಿನಗಳಿರ್ತವೆ, ಎಫರ್ಟ್ಸ್ ಇರ್ತವೆ, ಎಮ್ಯುಲೇಷನ್ಸ್ ಇರ್ತವೆ. ಅದನ್ನೆಲ್ಲ ದಾಟ್ಕೊಂಡು ನನ್ನ ಗೆಳೆಯ ಈ ಮಟ್ಟಕ್ಕೆ ಬಂದಾನೆ, ನಂಗೆ ಬಹಳ ಹೆಮ್ಮೆ ಐತಿ. ನಾನು ಬಾಗಲಕೋಟೆಯಿಂದ ಇಳಕಲ್ನಾಗ ಇಳಕಲ್ಲಿಂದ ಫಸ್ಟ್ ಕೆಂಪ್ ಬಸ್ಕೊಂಡ್ ಕೆಂಪ್ ಬಸ್ ಹತ್ಕೊಂಡು ಬಂದವ್ರು ನಾವು. ನನ್ನ ಮೊದಲನೇ ದಿವಸದಿಂದ, ನನ್ನ ಮೊದಲ ಹೆಜ್ಜೆಯಿಂದ ಗೆಳೆಯ ನನ್ನ ಜೊತೆಗೆ ಅದಾನ. ನಾ ಇವತ್ತ ತಡಕ್ಕೆ ಸ್ವಲ್ಪ ಪರಿಚಯ ಇರ್ಬೇಕು ಮಂದಿಗೆ, ಇನ್ನ ಬಹಳಷ್ಟು ಪರಿಚಯ ಆದ್ರೂ ನಾ ನಿನ್ನ ನಿನ್ನ ಒಂದು ಸಹಕಾರ, ನಿನ್ನ ಒಂದು ಒಲವುನ ಯಾವತ್ತೂ ಮರೆಯೋದಿಲ್ಲ. You are always my darling. Lovely ಅಂತ ಟೈಟ್ಲ್ ಆಕ್ಚುಲಿ ಪಿಕ್ಚರ್ಗೆ ಇಟ್ಟಿಲ್ಲ, ಅದು ಅವಂಗೆ ಇಟ್ಟಿರೋದು. He's lovely. ಮನುಷ್ಯನ ಹೆಂಗದ ನಾವು, ಪೂರ್ತಿ ಪ್ರೀತಿ ತುಂಬಿದ ಮನುಷ್ಯ. ಬಹಳಷ್ಟು ಬಹಳಷ್ಟು ಒಳ್ಳೇದಾಗ್ಲಿ. ಎರಡ್ ಸಾವಿರ ಹದಿನೆಂಟರಾಗ ಎರಡು ಪಾತ್ರಗಳು ಬಹಳ ಫೇಮಸ್ ಅದು, ಬಹಳ ಕೋಟಿ ಕೋಟ್ಯಾನುಗಟ್ಲೆ ಜನರ ಹೃದಯನಾಗ್ಯದು, ಡಾಲಿ ಮತ್ತೆ ಚಿಟ್ಟೆ ಅಂತ. ಈಗ ಮತ್ತೆ ಇಬ್ರು ಒಬ್ಬರಾದ್ರ ಹದಿನಾಲ್ಕನೇ ತಾರೀಕಿಗೆ ಲವ್ಲಿ ಮತ್ತೆ ನನ್ನ ಇನ್ನೊಬ್ಬ ಗೆಳೆಯ ಧನು ಪಿಕ್ಚರ್ ರಿಲೀಸ್ ಆಗುತ್ತೆ ಅವತ್ತ. ಇಬ್ಬರು ಪಿಕ್ಚರ್ಗೂ ಒಳ್ಳೇದಾಗ್ಲಿ. ಈ ಸರಿ ಬಾಕ್ಸ್ ಆಫೀಸ್ ನ ಲೂಟೆ ಮಾಡ್ಲಿ, ಕೋಟಿ ಕೋಟಿ ಗಳಿಸ್ಲಿ ಲವ್ಲಿ ಚಿತ್ರತಂಡಕ್ಕೆ ಶುಭಾಶಯ. ನಮ್ಮ ಚೇತನ್ ಅವರಿಗೆ, ನಿರ್ಮಾಪಕರಿಗೆ, ಪಾಟೀಲ್ರಿಗೆ, ಸಿನಿಮಾದಲ್ಲಿ ದುಡಿದಂತ ಪ್ರತಿಯೊಬ್ಬರಿಗೂ ಶುಭಾಶಯಗಳು. ಹಲಿಗೆ ಹೊಡೆ ಮಾತಾಕಕ್ಕ. ಆಕ್ಚುಲಿ ಕೂಗಿದ್ರಂದ್ರಲ್ಲ, ನಮ್ ಕಡೆ ಕೂಗೋದು ಹಂಗಿರಂಗಿಲ್ಲ. ಯಾಕೆ ಹೊಡೆಯಮ್ಮ? Ready, one two three.
ಅವನವನ್ ಬೆಂಕಿ.
ಓ, ಬೆಂಕಿ ಹಂಗ್ ಮಾತಾಡಿದ್ರಿ ನೋಡ್ರಿ. ಈಗ ವೇದಿಕೆ ಮೇಲೆ ಒಬ್ರು ಉತ್ತರ ಕರ್ನಾಟಕ ಡೈಲಾಗ್ ಹೊಡೆಯೋದ್ರಲ್ಲಿ ಫೇಮಸ್, ಇನ್ನೊಬ್ರು ಮಾಸ್ ಡೈಲಾಗ್ ಹೊಡೆಯೋದ್ರಲ್ಲಿ ಫೇಮಸ್. ಅದೇ ನಿಮ್ಗೆ ಬಹಳ ಆತ್ಮೀಯ ಪಾಟೀಲ್ರು ಇದಾರಲ್ಲ, ಅವರು ಜಾರ್ಖಂಡ್ ಅವರು, ಕನ್ನಡ ಕಲ್ತು ಇವತ್ತು ಬಂದಿದಾರ. ನೀವಿಬ್ರು ಇಲ್ಲಿ ಇರೋದ್ರಿಂದ ನಾನು ಪಾಟೀಲ್ ಅವ್ರನ್ನ ವೇದಿಕೆ ಮೇಲೆ ಕರಿತೀನಿ. ಒಂದೊಂದು ಡೈಲಾಗ್ ಅವ್ರ ಬಾಯಾರ ಹೇಳ್ಕೊಟ್ರೆ ಪಕ್ಕದಲ್ಲಿ ಪಾಟೀಲ್ ಅವ್ರು ನಿಂತಂಗೂ ಆಗುತ್ತೆ. ಏನಂತೀರಾ?
ಬರ್ಲಿ ಬರ್ಲಿ.
ಹಾ ಪಾಟೀಲ್ ಅವರೇ, ಅಕ್ಕ ಬನ್ರಿ. ಹಂಗ ನೋಡಿ, ಅವ್ರಿಗೆ ಅರ್ಥ ಆಯ್ತು, ಇವು ಉತ್ತರ ಕರ್ನಾಟಕ ಭಾಷೆನೂ ಅರ್ಥ ಆಗತ್ತ ಆಕಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.